ನೋಡುವ, ಅವನು ಪೇಪರ್ ಮಾರವನಿಂದ ಹೋಗಿ ಅವನ ಗಂಟು ಹಾಕೊಂಡು ಮತ್ತೆ ನಮಗ ಅದೇ ಕಂಪನಿದ ಸಾರು ತಂಗಳದ ಅನ್ನ ತಿನ್ಸ್ಬೇಕಂತ ಮಾಡಿದ್ದೆ ನೋಡುವ. ಅವನು ಶೇಷಿ ಶರ್ಮನ ಮದುವೆ ಆಗು, ಯಾಕಂದ್ರೆ ಅವನು ಕಂಡಂಗ ರೊಕ್ಕ ಗಳಿಸಿಟ್ಟನ. ಅವನು ಗಳಿಸಿಟ್ಟಿದ ರೊಕ್ಕ ಅವ್ರ ಮಾವಗ ಗೊತ್ತಾಗ್ಲಾರ್ದಂಗ ಬಚ್ಚಿಟ್ಟನ ಅವನು. ಅಂತ ಕುಳನ ಬಿಟ್ರೆ ಏನ್ ಮಾಡ್ತಿದ್ ನೀನು? ನಮಗ್ಯಾಕ ಎದುರಚ್ಚಿದ್ದೇವ ನೀನು?
ಯಪ್ಪ, ನಾನು ಅವನು ಅಲ್ಲ.
ನೋಡು, ಸುಮ್ಮನೆ ನಾ ಹೇಳ್ದಂಗೆ ಕೇಳು, ಇಲ್ಲ ಅಂದ್ರೆ ಮಗ ಇವತ್ತ ಕೆಲಸ ಆತಿದ್ದಿ. ಹಾ, ಅಲ್ಲಿ ನಾನು ನಾಳೆ ಬರಕೈತಲ್ಲ.
ಅಲ್ಲ ಅಲ್ಲಪ್ಪ, ನೀ ನಮ್ಮ ಮೌನ ಮದುವೆ ಆಗ್ಬೇಕಂದ್ರೆ ನೀ ಕೇಳಿದೇನಾ?
ಏ, ಎಲ್ಲ ಕೇಳೇ ಮಾಡ್ಕೊಂಡು ಇನ್ನು ನಿನ್ನೆ ನೀನೆಲ್ಲಿ ಕೇಳಂಗ ನೋಡು.
ನಾನು ಕೇಳಿದೆ.
ಇನ್ನು ನಾನು ಕುಸ್ತಾಡಿ ತೆಗೆದ ಮ್ಯಾಗ ನೀ ಬಂದಿ. ನಾಳೆ ಬರ್ಲ ತಡಿ ಬರ್ಲ.
ಅಬಾ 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 ಅಬಾ. ಏನ್ ತಂದೆ ಮಗಳು ಇಬ್ಬರು ನಾಟಕ ಕಂಪನಿ ಸರ್ಕಸ್ ಮಾಡಕತ್ತಲ್ಲ, ಎದಕ್ಕ?
ಯಪ್ಪ, ನಂದು ಸರ್ವಿಸ್ ಕಂಪ್ನಿ, ನನ್ನ ಮಗಳದು ಅಮೆಚೂರು. ಮತ್ತೆ ನೀನೊಬ್ಬ ಜೊತೆ ಅಂದ್ರೆ ಸರ್ಕಸ್ ಕಂಪನಿ ಶುರು ಮಾಡಿಬಿಡ. ಮತ್ತೆ ನಾಲ್ಕೈದು ಸಿಂಹ ಹುಲಿ ತಂದು ಮುಕ್ಕಳ ಕಟ್ಟಿ ಚುಚ್ಕೊಂತ ಕುಂತು ಬಿಡಮ್ಮ.
ನಾನು ನಿನ್ ಕಣ್ಣಿಗೆ ಸರ್ಕಸ್ ಕಾಣ್ತೇನಪ್ಪ?
ಯಾಕೆ?
ನೋಡ್ರಿ, ನಾನು ಒಂದು ಹುಡುಗಿ ನೋಡ್ಬೇಕು ಅನ್ಕೊಂತೀನಿ. ಒಬ್ಬರೇ ಸಂಸಾರ ಮಾಡಕ ನಾಟಕ ಕಂಪನಿ ಮಾಡಿದ್ದೇನಪ್ಪ ನಾನು?
ಅಲ್ಲ, ಸಂಸಾರ ಮಾಡ್ತಾನಂತಿದ್ದಿ, ಮತ್ತೆ ಏನು ಒಬ್ಬತ್ತೆ ಮಾಡ್ತಿದ್ದೆ?
ಅಲ್ಲ, ಒಬ್ಬನೇ ಮಾಡಕ ನಾನು ನಿನ್ನ ಹೈದ್ರಾಬಾದ್ ಡೋಲ ಕಂಪನಿ ಮಾಡಿದ್ದೇನಪ್ಪ? ನೋಡಿ, ನನಗೊಂದು ಒಳ್ಳೆ ಹುಡುಗಿ ಬೇಕಾಗಿತ್ತಿ ಮದುವೆ ಆಗಕ್ಕ. ಹಂಗಾಗಿ ಕನ್ಯಾ ಶೋಧನಾ ಕಾರ್ಯದಲ್ಲಿ ಮಗ್ನನಾಗಿದ್ದೇನೆ.
ಓಹೋ, ಅದಕ್ಕೆ ಅಂತೀನಪ್ಪ, ನಮ್ಮ ಸರ್ವಿಸ್ ಕಂಪನಿಯಾಗ ನಾವು ಒಬ್ಬ ಕಿನ್ನೆ ನೋಡ್ತಿದೀವಿ, ಆ ಕಿನ್ನೆ ಲವ್ ಮಾಡ್ತಿದೀವಿ. ಸಟ್ನ ಅಕ್ಕಿನ್ನೆ ಮದುವೆ ಆಗಿ ಅಲ್ಲೇ ಥಿಯೇಟರ್ದಾಗ ನಾಲ್ಕೈದು ಈದು ಬಿಡ್ತಿದೀವಿ.
ನೋಡಿ, ನಾವು ನಿಮ್ಮಂಗ ಸಟ್ಟ ಮದುವೆ ಆಗ್ಬೇಕಂತೇಳಿ ಲಾಟ್ರಿ ಟಿಕೆಟ್ ಗಂಡಾಗಿ ನಿಮ್ಮ ಮಗಳನ್ನ ಕೇಳಿದಿವ್ರಿ.
ಅಬ್ಬ, ನನ್ನ ಮಗಳನ್ನ ಕೇಳಿದೆ, ಏನಂದ?
ನೋಡ್ರಿ, ಈ ಲಾಟ್ರಿ ಟಿಕೆಟ್ ನಿಮಗ ಹಾರುತ್ತ, ಮತ್ತೆ ಇದಕ್ಕೆ ನೀವ್ ಏನಂತೀರಂತ ಕೇಳಿದ್ವಿ.
ಮತ್ತೆ ಅದಕ್ಕಾಗಿ ಏನಂದ?
ಆಕೆ ಏನಂತ ಕಪಾಳ ಕೊಡಿದ್ರೆ ಮತ್ತೆ ಮೂರ್ ಲೋಕ ಸುತ್ತಿಲಿ.
ಅಲ್ಲಪ್ಪ, ಈಗ ಅಕಸ್ಮಾತ್ ಅದೇ ಟಿಕೆಟಿಗೆ ಮತ್ತೆ ಇದೇ ಆಹಾರ ಬೀಳ್ತದಂದ್ರೆ ನೀನು ತಯಾರಿದ್ದೆ ಏನು?
ಏನ್ ತಯಾರಿನಪ್ಪ, ಕುಣಿದಾಡ್ದು ಬಿಡ್ತೇನೆ ಸ್ಟೇಜ್ ಮ್ಯಾಗ. ಎಂತ ಮಾತಾಡಿದಪ್ಪ ನಾಟಕ ಕಂಪನಿ ಮಾವಾ.
ಅವ ಬಾರಿ ಫಾಸ್ಟ್ ಇದ್ದಂಗ ಅದು ಬಿಡ ಹುಡುಗ. ಯಾವ ಮಗಳ ಬಾಯ್ ಕೆಬ್ಬಣ ಕಾದದ ತೆಗಿ ಸುತ್ತಿಗೆ.
ಯಪ್ಪ, ಸುತ್ತಿಗೆ ಎಲ್ಲೈತಿ?
ನೀನು ಸುತ್ತಿಗೆ ಅಂದ್ರೆ ಏನಂತ ಮಾಡಿದ್ದಿ?
ಏನ?
ಒಣಪು ವಯ್ಯಾರ.
ಅಯ್ಯಯ್ಯಯ್ಯ, ಹಿಂಗ ಮಾಡಿ ಮಾಡಿ ನಾ ಬುದ್ಧಿ ಇಂತ ತೆಗ್ದಿದ್ದೆ. ಸುಮ್ ಕುಂದ್ರ ಯಪ್ಪ, ಮುದುಕಾದ್ರೆ ಇನ್ನ ನಿನ್ನ ಮುಗ್ದೇ ನೋಡು ತಿಂಡಿ.
ಏನ್ ಮಾಡ್ತೀರಿ? ಒಳಗ್ ಸರ ನೋಡು ಹೆಂಗದ ಆಳ.
ಏ ಮಾವ, ಹಿಡ್ಕೋ ನನ್ನ ಕಟ್ಟಾಗ ಹಿಡ್ಕೋ.
ಯಾಕಪ್ಪ? ಅಲ್ಲ, ನಾನು ಹಿಡ್ಕೊಂಡ್ರೆ ಹೆಂಗ್ ಬಗೆಹರಿತದ ಮಾರ?
ಎಲ್ಲಿ ಯಾರು ಹೋಗ್ತಾರೆ ಏನಂತೆ?
ಏ ಇಲ್ಲ ಮಾವ, ಹುಡುಗಿಯರ ಕೈಲಿಂದ ಮಾವ ಅನಿಸ್ಕೊಳ್ಳೋದು ಇದೇ ಒಂದು ಸಲುವಾಗಿ.
ತಡಿಯ ಇನ್ನ ತಡಿ, ಇನ್ನ ನಿಂದ ಹಿಡ್ಕೊಂಡಿನ ಇನ್ನ ಅಂದಿಲ್ಲ, ತಡಿ ತಡಿ. ಯಪ್ಪ.
ಮೇದಿ ಅದಕ್ಕೆ ಬಂದದ ಹೊಡಿ ಏಟ್.
ಮಾಮ, ಶೇಷು ಮಾಮ, ನಿಜವಾಗ್ಲೂ ನನ್ನ ಮದುವೆ ಆಗ್ತೀಯ ಮಾಮ?
ಏನ್ ಹೇಳು?
ಮದುವೆ ಮದುವೆ.
ಮದ್ವೆ?
ಎಲ್ಲಿ ಕರ್ಕೊಂಡು ಹೊಂಟೆ ಅಣ್ಣ?
ಏ ನನಗೆ ತಡ್ಕೊಳಕ್ ಅದಕ್ಕೆ ಮದ್ವೆ ಮಾಡಕ್ ಹೊಂಟಿ.
ಅಯ್ಯೋ ನೀನು ಅಲ್ಲ, ಮನೆಗೆ ಹೋಗಿ ಏನು ಮಾಡ?
ಮದುವೆ ಹೋದ್ಮೇಲೆ ನಾ ಬಸ್ನಾಗ ಕುಂದಿರ್ತೀನಿ, ನಿನ್ನ ಮಗಳು ತಲೆ ಮೇಲೆ ಒಂದು 4 ಬಿಂದಿಗೆ ತಣ್ಣೀರು ಸುರುತ್ತಳ. ಆಮೇಲೆ ಬೇಕಿದ್ರೆ ಮದ್ವೆ ಸಂಧಿ ತರಕ್ ಹೋಗು.
ಅವ ಪುನಃ ಕಾವಿಗೆ ಬಂದದ ಬಿಡು ಬಿಡು. ಯಾವ ನೋಡವ ಸ್ವಲ್ಪ ಏನು ಖುಷಿ.
ಶೇಷು ಮಾಮ, ನೀವೆಲ್ಲ ಮಾತಾಡಿದ್ರೆ ನಾಚಿಕೆ ಬರ್ತೈತೆ.
ಅವನು ಅಯ್ಯೋ ಪರಮಾತ್ಮ, ಕೈಲಾಸಕ್ಕೂ ನನಗೆ ಮೂರೇ ಗೇಣಾಯ್ತಲ್ಲೋ ಯಪ್ಪ. ಎಲ್ಲಿ ಕೈಯ ಇಷ್ಟು ಮೆತ್ತಗದ ಅಂತಂದ್ರೆ ಮತ್ತ ಮುಂದೆ ಹೆಂಗಿರ್ಬೋದು ಅಂತೀನಿ. ಏ ಮಾವ, ಏ ನಿನ್ನ ಮಗಳು ಕೈ ಕೊಚ್ಚ ನೋಡು.
ಯಪ್ಪ, ನಾವು ಎಲ್ಲಿ ಬೇಕಲ್ಲಿ ಈಚೆಗಡೆ.
ಯಾವ ಅದೇ ಮಾತು ಏನಿಲ್ಲ ಯಪ್ಪ, ನೀನೇನು ಗಾಬರಿ ಬೀಳಕ್ ಹೋಗ್ಬೇಡ, ಕೈ ಕಸ್ಕೊಂಡಳ ಅಂತ.
ಹಾ
ಅಮೆಚೂರ್ ನಾಟಕದಾಗ ಪಾಠ ಮಾಡಿ ಮಾಡಿ ಕೆಲವೊಂದು ಹುಡುಗರು ಕೈ ಗಣ ಸಿಗ್ತಾವ ಬೆಂಕಿ, ಅದಕ್ಕೆ ಹಂಗೆ ಕಸ್ಕೊಂಡ್ ಕಸ್ಕೊಂಡು ರೂಢಾಕಿಗೆ ಅದರ ಕೈಯಾಗ ಬೇರೆ ಬರ್ಕೊಂಡಿರ್ತಾಳ, ಅವು ಕಾಣ್ಬೇಕಲ್ಲ.
ಹೌದಾ
ಯಪ್ಪ, ಅವ ಮನಸ್ಸಿಗೆ ಭಾಳ ಹಚ್ಕೊಂಡ ಸುಮ್ ಕುಂದ್ರ ಅದೇ ಮಾವನ. ಅವ ಒತ್ತಿ ಹಿಡ್ಕೊಂಡ್ರೆ ಮತ್ತೆ ಇವ್ ಕಾಣ್ತಾವನ.
ಮಾವ? ಮತ್ತೆ ನೀನು ನಾಟಕ ಮಾಡ್ತಂತ ಹೇಳ್ತಲ್ಲ, ನಿನ್ನ ಮಗಳು ಹಾಡಕ್ ಕುಣಿಯಕ್ ಬರುತ್ತೆ ನಂಗ?
ಏ ಇಲ್ಲ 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 ಇಲ್ಲ, ಬರಲ್ಲ ಬರಲ್ಲ.
ಬದೇನ ಅಲ್ಲ, ನಮ್ಮ ದಂಧೆನೇ ಅದೇ ಅಲ್ಲೋ ಮಾರ, ನಿನಗೆ ಯಾಕ ನಾನೆಲ್ಲ ಆಡಿಸ್ತೀನಿ ಮಗಳ ಒಂದು ಪದ ಅಂತ ಆಡು.
ಆ ಆ
ಇವತ್ತು ಕನ್ಯಾ ಶೋಧನ ಕಾರ್ಯ ಇಲ್ಲೇ ಮುಗಿದು ಬಿಡು.
ಆಯ್ತು, ಮತ್ತೆ ಆಡ್ಲಿ, ಮತ್ತೆ ನೋಡ್ತೀನಿ.
ಆ
ಏ ಆಡು, ಒಂದು ಆಡು,
ನಾನು ಅಲ್ಲ.
ಸುಮ್ಮನೆ ಆಡು. ಫಸ್ಟಿಗೆ ಬರೋಣ ಅಂತ ಆಡ್ತದಿ, ಸುಮ್ಮನೆ ಆಡು. ಬರೋಲ್ಲ ನಾನೆಲ್ಲ ಸೂರಸ್ತನಂತ ನೀನು ಆಡ,
ಆಯ್ತು.
ನಾನು ಸೂರಚ್ಚಿ ಕೊಡ್ತೀನಿ ತಡ್ಕ.
ನನ್ನ
ಇದೇನ್ ಮಗ ಬರೀ ತನ್ನ ನನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬರ್ತಾ ಐತೆ? ಯಾವ್ದನ ಬೇರೆ ಪದನ ತೆಗೆದು ಬುಟ್ಟ ಗೊತ್ತಾನೆ?
ಅಯ್ಯೋ, ನಂಗ್ ಪದ ಗಿದ ಯಾವ್ದು ಬರೋದಿಲ್ಲ.
ಆ ಯಾಕೆ ಬರಕ್ಕಿಲ್ಲ, ನಾನಾಗ್ತೀನಿ ಕೇಳು. ಇಲ್ಲೇ ಅಡಿಕೆ ಐತೆ, ಎಲೆ ಐತೆ, ಅಡಿಕೆ ಮೈಸೂರು ವಿಳ್ಳೇದೆಲೆ.
ಬೆರೆತರೆ ಕೆಂಪು. ಪೋರ ನೀನು, ಪೋರಿ ನಾನು, ಕೂಡಿದರೆ ತಂಪು. ಅಷ್ಟೇ. ಬಿಡು.
ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು. ಮಲೆನಾಡಡಿಕೆ, ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು. ನಾಲಿಗೆ ಕೆಂಪಾಗಲು ಸುಣ್ಣವು ಬೇಕು, ನಾನು ಕೆಂಪಾಗಲು ನೀನಿರಬೇಕು. ನಾಲಿಗೆ ಕೆಂಪಾಗಲು ಸುಣ್ಣವು ಬೇಕು, ನಾನು ಕೆಂಪಾಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲೆನಾಡಡಿಕೆ ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು. ಪೋರಿ ನೀನು, ಪೋರ ನಾನು, ಕುಡಿದರೆ ತಂಪು. ಅಂಬಲಿ ಸವಿದ ನಾಲಿಗೆ, ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಉಪ್ಪು ಖಾರ ತಿನ್ನೋ ಮನ್ಸ, ತಪ್ಪು ಮಾಡದೆ ಹೋದ್ರೆ ಪಾಪ.
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ ಮೈಸೂರು ವಿಳ್ಯದೆಲೆ ಬೆರೆತರೆ ಕೆಂಪು.
ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು.
ತುಪ್ಪದ ಹೀರೆಕಾಯಿ, ಚಪ್ಪರದವರೆಕಾಯಿ, ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಬೆಲ್ಲದ ನುಗ್ಗೆಕಾಯಿ, ಬೆಲ್ಲದ ಬದನೆಕಾಯಿ,
ಬೇಡ ಬೇಡ ಕೆಣಕಲು ಬೇಡ, ತೊಂದರೆ ಆದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ನಿನ್ನ ತೊಂದ್ರೆ ನಂಗೆ ತುಂಬಾ ಚೆನ್ನ.
ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲೆನಾಡ ಅಡಿಕೆ ಮೈಸೂರು ವಿಳ್ಳೇದೆಲೆ ಬೆರೆತರೆ ಕೆಂಪು. ಪೋರಿ ನೀನು ಪೋರ ನಾನು ಕುಡಿದರೆ ತಂಪು.
ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲೆನಾಡ ಅಡಿಕೆ ಮೈಸೂರು ವಿಳ್ಳೇದೆಲೆ ಬೆರೆತರೆ ಕೆಂಪು.
ಪೊರ ನೀನು, ಪೊರಿ ನಾನು, ಕುಡಿದರೆ ತಂಪು, ಕುಡಿದರೆ ತಂಪು, ಕುಡಿದರೆ ತಂಪು.
ಯಪ್ಪ, ಥಂಡಿ ಆದೇನಪ್ಪ?
ಏ ತಂದೆ ತುಂಬ ಐತಪ್ಪ.
ಮತ್ತೆ ಮದುವೆ ಎಂದ ಇಟ್ಕೊಂಬಿಡಮ್ಮ.
ಏ ಶುಭ ಶೀಘ್ರಂ, ನಾಳೆನೇ ಮದುವೆ ನೋಡ್ರಿ.
ಹ್ಞೂ ಹ್ಞೂ
ನಮ್ದು ಮದ್ವಿ ಮದ್ವಿ ಅಂತ ಬರಗಟ್ಟೈತೆ ನಮ್ಮ ದೇಹ.
ಹೌದು.
ಬರಗಾಲದಾಗ ಭೂಮಿ ಬಿಟ್ಟು ಬಿರುಕು ಬಿಟ್ಟಾಗ ಬಿಟ್ಟೈತೆ.
ಹ್ಞೂ,
ನಿನ್ನ ಮಗಳ ಜೊತೆ ಸಂಸಾರದ ಮಳೆ ಸುರಿದು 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 ಬಿಟ್ಟಂತ ಬಿರುಕು ಮುಚ್ತದ ಏನೋ ನೋಡ್ಬೇಕು.
ನಮಗೆ 27 ವರ್ಷ ಆಯ್ತು, ಬಿರುಕು ಮುಚ್ಚನೆ ಒಂದು ಇಂದು ಒಂದೇ ಮಳೆಗೆ ಮುಚ್ಚದಂದ್ರೆ ಗುಣಗಳು ಬರೋಲ್ಲ ಅಂತ. ಮತ್ತೆ ಮದುವೆ ಸಾಮಾನು ತರಕ್ ಹೋಗಮ್ಮ.
ಏ ಒಮ್ಮೆ ನಡಿ.
ಅಯ್ಯೋ, ಹಂಗ ಹೊಂಟ್ರಿ ಹೆಂಗ್ರಿ ಶೇಷು? ಮತ್ ಮದ್ವಿ ಅಂತೀರಿ, ಒಂದ್ ರೇಷ್ಮಿ ಸೀರೆ ಬ್ಯಾಡೇನ?
ರೇಷ್ಮೆ ಸೀರೆ ಮತ್ತೆ ನೀನು ನಾಟಕದಾಗ ಉಟ್ಕಂತೆಲ್ಲ ಇಲ್ಲ ನೀನ್ ಹೇಳ್ತಾರ
ಯಪ್ಪ ನೋಡ, ನಮ್ಮದ ಕೆತ್ತಾಕ ಬಂದ.
ಏಯ್, ಏನಪ್ಪ ನೀವು ಅವಕ್ಕೆಲ್ಲ ಬರೀ ಟಿಕಡೆ ಹಚ್ಚಿರ್ತೀವಿ, ಲೈಟಿನ ಬೆಳಕಿಗೆ ಚಮ್ ಚಮ್ ಕಾಣಂಗ. ಅವು ಲಗ್ನ ಸೀರೆ ಹೆಂಗಾತು ಮತ್ತೆ?
ಹಂಗಂತ್ರ. ಏ ಅಲ್ಲ ಪ್ರೇಮ, ನೀನು ಸೀರೆ ಕೇಳಿದ್ರೆ ನಾಟಕನೇನು ಅಂಗಡಿಯ ಖರೀದಿ ಮಾಡಿಕೊಡ್ತು ಬಾ.
ಹಾ, ನೋಡಿದಲ್ಲ, ಕೊಲ್ಲ ಇಟ್ಟುಬಿಟ್ಟಲ್ಲ ನೋಡಿ.
ಸೀರೆ ಅಂಗಡಿನೇ ನಿನಗೆ ನೋಡು.
ಯಪ್ಪ ಇಲ್ವಾ, ಮತ್ತೆ ಅಂಗಡಿಗೆ ಹೋಗಮ್ಮ ಇಲ್ಲಿ. ಮತ್ತೆ ನಿಮ್ಮ ಅಮ್ಮಗೆ ಹೇಳಿದ್ದಿಲ್ಲ ಬೋಯಪ್ಪ. ಹೌದಪ್ಪ, ಮತ್ತೆ ದಾರಿ ಹಿಡಿದು ಹೋಗ್ಕಲಕ್ಕ ಆಡ್ದ ಆಡ್ದ ನನ್ನ ಮಗನ ಕರ್ಕೊಂಡು ಹೋಗಿ ಬಟ್ಟೆ ಬರೆ ಕೊಡ್ಸಿ ಅಂದ್ರೆ ನನ್ನ ಹೊಗಳ್ತಾಳಪ್ಪ. ಹೌದಪ್ಪ, ಬೇಸಿ ಹೇಳು. ಆಕೆ ದಾರಿ ಕಾಯ್ಕೊಂಡು ಕೂತಿರ್ತಾಳ, ಅದಕ್ಕೆ ಕರ್ಕೊಂಡು ಹೋಗಿ.
ಮತ್ತೆ ವರದಕ್ಷಿಣೆ ಕೇಳ್ತಾವ ಮತ್ತೆ.
ವರದಕ್ಷಿಣೆ?
ಹಾ, ಮತ್ತೆ.
ಎಂತ ಮನುಷ್ಯ ಮಾರ್ರೆ ನೀನು. ಇಂಥ ಬಂಗಾರದಂತ ಮಗಳನ್ನ ಕಂಡಾಗ ಮಂದಿ ಕೇಳಿದ್ರೆ ಕೊಟ್ಟಿಲ್ಲ ನಾನು. ಬರೀ ಮೂಗ 30 ಲಕ್ಷಕ್ಕೆ ಮಾರ್ತೀನಿ. ಏನು ಮಾಡಿದ್ದೆ ನೋಡಿದೆ ಅಲ್ಲಿ? ವರದಕ್ಷಿಣೆ ಏನ್ ಕೇಳ್ತಪ್ಪ ನಿನಗೆ? ವರದಕ್ಷಿಣೆ ಕೊಡೋದ ಅಂತದೇನು? ಏನ್ ನೋಡ್ಲಾರ್ದು ನೋಡಿ ಏನಂತ ಬರ್ ಬಾಡಿ ಗಾರ್ಡು ಯಪ್ಪ, ಉಳ್ದದ್ದೇ ಈಟು ಒಟ್ಟಟ್ಟು ತಗ. ಹಾ.
ಕೇಳಮ್ಮ, 100 ಎಕರೆ ಆಸ್ತಿ, ನೂರಾರು ಕೋಟಿ ರೊಕ್ಕ, ಬಂಗಾರ, ಇನ್ನೇನ್ ಬೇಕು ಹೇಳಿ ನಿನ್ ಮಗಳಿಗೆ?
ಹ್ಮ್. ಹ್ಮ್. ಮತ್ತೆ ಅಷ್ಟೇ ಸಾಕು. ಮತ್ತೆ ಅದೊಂದೇ ಕೊಟ್ಟು ಏನು ಸುಮ್ಮನೆ ಕುಂದ್ರ ಸುಖಂದೆ ಯಪ್ಪ? ನಮ್ಮ ತಾತ ತಾತನ ಮಾಡ್ಬೇಕಪ್ಪ ನೀನು. ಬರೀ ರೊಕ್ಕ ಎಣ್ಸಂತ ಕುಂತಿಗೆ.
ಮುಂದಿನ ಜಾತ್ರೆ ಒಳಗ ನಿನ್ ತಾತ ಆಗಿಬಿಡ್ತು.
ಬಿಡು ಸಾಕು. ಯಾವ ಮಗಳ, ನಾವು ಹೋಗಿ ಅಂಗಡಿಗೆ ಹೋಗಿ ಮಾಲ್ ತರ್ತೀವಿ.
ಓ.
ಹಾ? ನೀನು ಹುಷಾರೇನು ಅಬ್ಬ?
ನಿನಗದ ಬೇಕಾಯ್ತು.
ಹೌದು ನೋಡಪ್ಪ, ಎಲ್ಲಿ ಬಂತಲ್ಲ ಗದ್ದಲದಾಗ ನನ್ನ ಹಳೆ ಹೋಗಿ ಬಟ್ಟು ಕತ್ತರಿಸ್ಕೊಂಬಿಟ್ಟ ನಾ ಯಪ್ಪ.
ಅಲ್ಲಯ್ಯಪ್ಪ, ಅಲ್ಲಪ್ಪ.
ಮತ್ತೆ ಇದೇ ಲಗ್ನ ಖುಷಿಯಾಗ ಏನೇನ ಕಟ್ ಮಾಡ್ಕೊಂಡಿ ಅಂತ ಬರಲ್ಲ.
ಬಟ್ಟಂದೆ ಕಟ್ಟತ್ತ, ಏನ್ ಕಟ್ಟಾಗಿಲ್ಲ.
ಆಯ್ತು, ಹುಷಾರಪ್ಪ ಯಪ್ಪ, ಅದ್ರ ಹುಷಾರಪ್ಪ.
ಹೋಗ ಏನೋ ಹಣಕ್ಕಾಗಿ ತನ್ನ ಸುಖಕ್ಕಾಗಿ ಮಗಳನ್ನೇ.